ಸ್ನೇಹಿತರೆ, ಇಂದು ನಾವು ತಿರುಪತಿ ತಿರುಮಲದ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಇತಿಹಾಸ ಮತ್ತು ದೇವಸ್ಥಾನದ ಕೆಲವು ಅದ್ಭುತ ಸಂಗತಿಗಳನ್ನು ತಿಳಿಯೋಣ. ಈ ದೇವಾಲಯವು ಕೇವಲ ಭಕ್ತಿಯ ಕೇಂದ್ರವಲ್ಲ, ಇದು ವಿಶ್ವದ ಅತ್ಯಂತ ಶ್ರೀಮಂತ ಮತ್ತು ಪವಿತ್ರ ದೇವಸ್ಥಾನವೂ ಆಗಿದೆ. ಬನ್ನಿ, ಈ ದೈವಿಕ ಯಾತ್ರೆಯನ್ನು ಪ್ರಾರಂಭಿಸೋಣ. ತಿರುಮಲ ಶ್ರೀ ವೆಂಕಟೇಶ್ವರ ದೇವಸ್ಥಾನವು ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯ ಏಳು ಬೆಟ್ಟಗಳ ಮೇಲೆ ಒಂದಾದ ವೆಂಕಟಾದ್ರಿಯ ಬೆಟ್ಟದ ಮೇಲೆ ನೆಲೆಗೊಂಡಿದೆ. ಈ ದೇವಾಲಯವು ಕ್ರಿಸ್ತಶಕ ಮುನ್ನೂರರಿಂದ ನಿರ್ಮಾಣವಾಗತೊಡಗಿತು ಎಂದು ಭಾವಿಸಲಾಗಿದೆ. ತೊಂಡಮಾನ್ ರಾಜನು ಈ ದೇವಾಲಯದ ಆರಂಭಿಕ ನಿರ್ಮಾಣಕ್ಕೆ ಕಾರಣನಾದನು. ನಂತರ ಚೋಳರು, ಪಾಂಡ್ಯರು ಮತ್ತು ವಿಜಯನಗರದ ಸಾಮ್ರಾಜ್ಯದ ರಾಜರು ಇದರ ವಿಸ್ತರಣೆಗೆ ಕೊಡುಗೆ ನೀಡಿದರು. ಪಲ್ಲವ ರಾಣಿ ಸಮವೈ ಕ್ರಿಸ್ತಶಕ ಒಂಬೈನೂರ ಅರವತ್ತಾರರಲ್ಲಿ ದೇವಾಲಯಕ್ಕೆ ಚಿನ್ನ, ಆಭರಣಗಳು ಮತ್ತು ಇಪ್ಪತ್ತ್ಮೂರು ಎಕರೆ ಭೂಮಿಯನ್ನು ದಾನ ಮಾಡಿದಾಳೆ ಎಂಬ ದಾಖಲೆ ಇದೆ. ವಿಜಯನಗರದ ಶ್ರೀ ಕೃಷ್ಣದೇವರಾಯರು ದೇವಾಲಯದ ವಿಮಾನಕ್ಕೆ ಚಿನ್ನದ ಲೇಪನ ನೀಡಿದರು. ಶ್ರೀ ವೈಷ್ಣವ ಗುರು ರಾಮಾನುಜಾಚಾರ್ಯರು ಹನ್ನೆರಡನೇ ಶತಮಾನದಲ್ಲಿ ದೇವಾಲಯದ ಆಗಮಶಾಸ್ತ್ರದ ಪೂಜಾ ವಿಧಾನಗಳನ್ನು ಸ್ಥಾಪಿಸಿದರು. ಇದು ಇಂದಿಗೂ ಆಚರಣೆಯಲ್ಲಿದೆ. ತಿರುಮಲದ ದಂತಕಥೆಯ ಪ್ರಕಾರ ಶ್ರೀ ವಿಷ್ಣುವು ಕಲಿಯುಗದಲ್ಲಿ ಭಕ್ತರನ್ನು ರಕ್ಷಿಸಲು ಶ್ರೀನಿವಾಸನಾಗಿ ಭೂಮಿಗೆ ಬಂದನು. ಲಕ್ಷ್ಮೀದೇವಿಯೊಂದಿಗೆ ಭಿನ್ನಾಭಿಪ್ರಾಯದಿಂದಾಗಿ ಶ್ರೀನಿವಾಸನು ವೈಕುಂಠವನ್ನು ತೊರೆದು ತಿರುಮಲದ ಶೇಷಾಚಲ ಬೆಟ್ಟಗಳಲ್ಲಿ ಧ್ಯಾನ ಮಾಡತೊಡಗಿದನು. ಶ್ರೀ ಲಕ್ಷ್ಮೀದೇವಿಯು ಶಿವ ಮತ್ತು ಬ್ರಹ್ಮನನ್ನು ಶ್ರೀನಿವಾಸನ ರಕ್ಷಣೆಗೆ ಕಳುಹಿಸಿದಳು. ಶಿವನು ಹಸುವಾಗಿಯೂ ಬ್ರಹ್ಮನು ಕರುವಾಗಿಯೂ ರೂಪಾಂತರಗೊಂಡು ಚೋಳರಾಜನಿಗೆ ಸೇರಿದರು. ಒಂದು ದಿನ ಗೋಪಾಲಕನೊಬ್ಬನು ಹಸುವನ್ನು ಒಡೆಯಲು ಯತ್ನಿಸಿದಾಗ ಶ್ರೀನಿವಾಸನಿಗೆ ಗಾಯವಾಯಿತು. ಇದರಿಂದ ಕೋಪಗೊಂಡ ಶ್ರೀನಿವಾಸನು ಚೋಳರಾಜನನ್ನು ಶಪಿಸಿದನು. ನಂತರ ರಾಜನು ಕ್ಷಮೆಯಾಚಿಸಿದಾಗ ಶ್ರೀನಿವಾಸನು ರಾಜನ ಮಗಳನನ್ನು ಮುಂದಿನ ಜನ್ಮದಲ್ಲಿ ಪದ್ಮಾವತಿಯೊಂದಿಗೆ ವಿವಾಹ ಆಗುವುದಾಗಿ ವರವಿತ್ತನು. ಸ್ನೇಹಿತರೆ, ಮತ್ತಷ್ಟು ಅಚ್ಚರಿಯನ್ನು ತಿಳಿಯೋಣ. ಕೊನೆಯವರೆಗೂ ವಿಡಿಯೋ ನೋಡಿ. ದೇವಾಲಯದ ಶ್ರೀ ವೆಂಕಟೇಶ್ವರನ ವಿಗ್ರಹದ ಕೂದಲು ನಿಜವಾದ ಕೂದಲಿನಂತೆ ಕಾಣುತ್ತದೆ ಮತ್ತು ಇದು ಬೆಳೆಯುತ್ತದೆ ಎಂಬ ದಂತಕಥೆ ಇದೆ. ದೇವಾಲಯದ ಅರ್ಚಕರು ಈ ಕೂದಲನ್ನು ನಿಯಮಿತವಾಗಿ ಕತ್ತರಿಸುತ್ತಾರಂತೆ. ಶೀಲಾ ತೋರಣಂ ಪ್ರಕೃತಿಯ ಅದ್ಭುತ. ತಿರುಮಲ ಬೆಟ್ಟಗಳಲ್ಲಿ ಎಂಟು ಮೀಟರ್ ಅಗಲ ಮತ್ತು ಮೂರು ಮೀಟರ್ ಎತ್ತರದ ಶೀಲಾ ತೋರಣಂ ಎಂಬ ನೈಸರ್ಗಿಕ ಕಮಾನು ಇದೆ. ಇದು ಭೂವೈಜ್ಞಾನಿಕ ಅದ್ಭುತವಾಗಿದ್ದು ಶ್ರೀ ವಿಷ್ಣುವಿನ ಸಾನ್ನಿಧ್ಯವನ್ನು ಸಂಕೇತಿಸುತ್ತದೆ. ಸ್ನೇಹಿತರೆ, ನಿಮಗೆ ಇನ್ನು ತಿರುಪತಿ ಲಡ್ಡು ಬಗ್ಗೆ ಹೇಳಲೇಬೇಕು. ತಿರುಪತಿ ಲಡ್ಡು ಜಿಯೋಗ್ರಫಿಕಲ್ ಇಂಡಿಕೇಶನ್ ಅಂದರೆ ಜಿ ಐ ಟ್ಯಾಗ್ ಹೊಂದಿದೆ. ದಿನಕ್ಕೆ ಸುಮಾರು ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಲಡ್ಡುಗಳನ್ನು ತಯಾರು ಮಾಡುತ್ತಾರೆ ಮತ್ತು ಇದನ್ನು ಕೇವಲ ದೇವಾಲಯದಲ್ಲಿ ಮಾತ್ರ ಮಾರಾಟ ಮಾಡುತ್ತಾರೆ.
ವೈಕುಂಠ ದ್ವಾರದ ಒಡಲಾಟ. ಹೌದು, ದೇವಾಲಯದ ಒಳಗೆ ವೈಕುಂಠ ದ್ವಾರ ಎಂಬ ರಹಸ್ಯಮಯ ದ್ವಾರವಿದೆ ಎಂದು ಈಗಲೂ ಕುರುಹಿದೆ. ಇದು ವಿಷ್ಣುವಿನ ಸ್ವರ್ಗಕ್ಕೆ ಕೊಂಡೊಯ್ಯುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಇನ್ನು ದೇವಾಲಯದ ಗೋಡೆಗಳ ಮೇಲೆ ಆರುನೂರ ನಲವತ್ತಕ್ಕೂ ಹೆಚ್ಚು ಶಿಲಾಶಾಸನಗಳಿವೆ. ಇವು ಕನ್ನಡ, ಸಂಸ್ಕೃತ, ತಮಿಳು, ತೆಲುಗು ಭಾಷೆಗಳಲ್ಲಿವೆ. ಇವು ದೇವಾಲಯದ ಇತಿಹಾಸ ಮತ್ತು ದಾನಿಗಳ ಕೊಡುಗೆಯನ್ನು ವಿವರಿಸುತ್ತದೆ. ಕೂದಲು ದಾನ. ಭಕ್ತರು ತಮ್ಮ ಕೂದಲನ್ನು ದೇವರಿಗೆ ಸಮರ್ಪಿಸುತ್ತಾರೆ. ಪುರಾಣದ ಕಥೆಯ ಪ್ರಕಾರ ನೀಲಾದೇವಿಯು ತನ್ನ ಕೂದಲನ್ನು ದೇವರಿಗೆ ಕೊಟ್ಟಿದ್ದರಿಂದ ಈ ಪದ್ಧತಿ ಆರಂಭವಾಯಿತು. ಶ್ರೀ ವೆಂಕಟೇಶ್ವರನ ವಿಗ್ರಹವು ಸ್ವಯಂಭೂ, ಅಂದರೆ ಇದನ್ನು ಯಾರೂ ಕೆತ್ತಲಿಲ್ಲ, ಇದು ಸ್ವತಃ ಉದ್ಭವವಾದ ವಿಗ್ರಹ ಎಂದು ನಂಬಲಾಗಿದೆ. ಆಶ್ಚರ್ಯಕರವಾಗಿ ಈ ವಿಗ್ರಹವು ಗರ್ಭಗುಡಿಯ ಕೇಂದ್ರದಲ್ಲಿದೆ ಎಂದು ತೋರುತ್ತದೆ, ಆದರೆ ವಾಸ್ತವವಾಗಿ ಇದು ಗರ್ಭಗುಡಿಯ ಬಲಗಡೆಯ ಮೂಲೆಯಲ್ಲಿದೆ. ಇದನ್ನು ಗಮನಿಸಿದವರಿಗೆ ಈ ರಹಸ್ಯ ತಿಳಿಯುತ್ತದೆ. ಶಾಶ್ವತವಾದ ದೀಪಗಳ ರಹಸ್ಯ. ದೇವಾಲಯದ ಗರ್ಭಗುಡಿಯಲ್ಲಿ ಇರುವ ಎಣ್ಣೆ ದೀಪಗಳು ಎಂದಿಗೂ ಆರದೆ ಶಾಶ್ವತವಾಗಿ ಇಂದಿಗೂ ಬೆಳಗುತ್ತಲೇ ಇವೆ. ಈ ದೀಪಗಳನ್ನು ಯಾರು ಯಾವಾಗ ಬೆಳಗಿಸಿದರು ಎಂಬುದಕ್ಕೆ ಯಾವುದೇ ಐತಿಹಾಸಿಕ ದಾಖಲೆ ಇಲ್ಲ. ಇವುಗಳನ್ನು ಶಾಶ್ವತ ದೀಪಗಳೆಂದೇ ಕರೆಯುತ್ತಾರೆ ಮತ್ತು ಇವು ಭಕ್ತರ ಭಕ್ತಿಯಂತೆ ಎಂದಿಗೂ ಬೆಳಗುತ್ತವೆ. ಇನ್ನು ತಿರುಮಲ ದೇವಾಲಯದ ಸ್ವಾಮಿಯ ಪೂಜೆಗೆ ಬಳಸುವ ಹೂಗಳು, ಹಾಲು, ತುಪ್ಪ, ಮೊಸರು ಮತ್ತು ಇತರ ಸಾಮಗ್ರಿಗಳು ತಿರುಪತಿಯಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಒಂದು ಗುಪ್ತ ಗ್ರಾಮದಿಂದ ಬರುತ್ತವೆ. ಆಶ್ಚರ್ಯಕರವಾಗಿ ಈ ಗ್ರಾಮದ ಹೆಸರು ಮತ್ತು ಸ್ಥಳವು ಆ ಗ್ರಾಮದ ನಿವಾಸಿಗಳಿಗೆ ಮಾತ್ರ ಗೊತ್ತು. ಈ ರಹಸ್ಯ ಇಂದಿಗೂ ಕಾಪಾಡಲ್ಪಟ್ಟಿದೆ. ಪ್ರತಿದಿನ ಬೆಳಗ್ಗೆ ಸ್ವಾಮಿ ಶ್ರೀ ವೆಂಕಟೇಶ್ವರನನ್ನು ಎಬ್ಬಿಸಲು ಹಾಡಲಾಗುವ ಸುಪ್ರಭಾತಂ ಒಂದು ವಿಶಿಷ್ಟ ಭಕ್ತಿಗೀತೆ. ಈ ಸಂಸ್ಕೃತ ಗೀತೆಯನ್ನು ಶ್ರೀ ರಾಮಾನುಜಾಚಾರ್ಯರು ರೂಪಿಸಿದರು ಎಂದು ನಂಬಲಾಗಿದೆ. ಈ ಗೀತೆಯ ಮೂಲಕ ದೇವರ ಗುಣಗಾನ ಮಾಡಿ ಹೊಸ ದಿನವನ್ನು ಸ್ವಾಗತಿಸುತ್ತಾರೆ. ಈ ಸುಪ್ರಭಾತಂ ದೇವಾಲಯದ ವಾತಾವರಣವನ್ನು ಭಕ್ತಿಮಯವಾಗಿಸುತ್ತದೆ. ಸ್ನೇಹಿತರೆ, ತಿರುಪತಿಯ ಗರ್ಭಗುಡಿಯ ಹಿಂಭಾಗದ ಗೋಡೆಗೆ ಕಿವಿ ಇಟ್ಟರೆ ಕಡಲ ತೀರದ ಶಬ್ದ ಕೇಳಿಸುತ್ತದೆ ಎಂಬ ನಂಬಿಕೆ ಇದೆ. ಈ ರಹಸ್ಯಕ್ಕೆ ಯಾವುದೇ ವೈಜ್ಞಾನಿಕ ವಿವರಣೆ ಇಲ್ಲ, ಆದರೆ ಭಕ್ತರು ಇದನ್ನು ದೇವರ ದಿವ್ಯ ಶಕ್ತಿಯ ಸಂಕೇತವೆಂದು ಭಾವಿಸುತ್ತಾರೆ. ಇನ್ನು ತಿರುಮಲದ ದೇವಾಲಯದ ಸ್ವಾಮಿಯ ವಿಗ್ರಹ ಬಗ್ಗೆ ನಿಮಗೆ ಹೇಳಲೇಬೇಕು. ಸಾಮಾನ್ಯವಾಗಿ ಕರ್ಪೂರವನ್ನು ದೀರ್ಘಕಾಲ ಬಳಸಿದರೆ ಕಲ್ಲಿನ ವಿಗ್ರಹದಲ್ಲಿ ಬಿರುಕುಗಳು ಕಾಣಿಸುತ್ತದೆ. ಆದರೆ ತಿರುಮಲದ ಬಾಲಾಜಿಯ ವಿಗ್ರಹಕ್ಕೆ ಕರ್ಪೂರದಿಂದ ಯಾವುದೇ ಹಾನಿಯಾಗಿಲ್ಲ. ಇದು ದೇವರ ದಿವ್ಯ ಶಕ್ತಿಯ ಮತ್ತೊಂದು ಸಾಕ್ಷಿಯಾಗಿದೆ. ತಿರುಮಲದ ಬ್ರಹ್ಮೋತ್ಸವವು ಒಂಬತ್ತು ದಿನಗಳ ಭವ್ಯ ಉತ್ಸವವಾಗಿದ್ದು, ಇದರಲ್ಲಿ ಶ್ರೀ ವೆಂಕಟೇಶ್ವರನನ್ನು ವಿವಿಧ ವಾಹನಗಳಲ್ಲಿ ಕೊಂಡೊಯ್ಯಲಾಗುತ್ತದೆ. ಪ್ರತಿದಿನ ಐವತ್ತು ಸಾವಿರ ಭಕ್ತರು ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ಇದು ದೇವಾಲಯವನ್ನು ವಿಶ್ವದ ಅತ್ಯಂತ ಜನಪ್ರಿಯ ಯಾತ್ರಾ ಸ್ಥಳವಾಗಿದೆ. ತಿರುಮಲ ಶ್ರೀ ವೆಂಕಟೇಶ್ವರ ದೇವಸ್ಥಾನವು ಕೇವಲ ಧಾರ್ಮಿಕ ಕೇಂದ್ರವಲ್ಲ, ಭಕ್ತಿಯ, ಸಂಸ್ಕೃತಿಯ ಮತ್ತು ಇತಿಹಾಸದ ಸಂಗಮವಾಗಿದೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಇನ್ನು ಇದೇ ಥರ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಟೇಕ್ ಕೇರ್.